ಇದಿಲ್ದ್ರ ನಮ್ಮ ಥಾರ್ ಶೆಡ್ ಐತ್ರಿ. ಇಲ್ಲಿಲ್ದ್ರ ನಮ್ದು ಮಾನ್ಸ್ಟರ್ ಥಾರ್ ಐತಿ ನೋಡ್ರಿ. ಇದು ಒಂಥರ ಹಿಂಗೆ ಗ್ಯಾಂಗ್ಸ್ಟರ್ ಫೀಲ್ ಬಂದಂಗೆ ಆದೈತಿ. 17 ಫುಟ್ ಗಣಪತಿ ಐತಿ ನೋಡ್ರಿ. ಈ ಪಾಯಿಂಟ್ ಇಲ್ದ್ರ ವರ್ಕ್ ಆಗತ್ತಿಲ್ರಿ ಒಳಗೆ, ಇದನ್ನೊಂದು ಚೆಕ್ ಮಾಡ್ಸೋದೈತಿ. ಈಗ ಇಲ್ಲದ್ರ ಥಾರ್ದೊಂದು ದೊಡ್ಡ ಪ್ರಾಬ್ಲಮ್ ಐತಿ ನೋಡ್ರಿ.
ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ಲದ್ರ ಬೆಳಿಗ್ಗೆ 6 ಗಂಟೆ ಐತ್ರಿ. ಇಲ್ಲದ್ರ ಹೊಲಕ್ಕೆ ಬಂದನು. ಹೊಲಕ್ಕೆ ಯಾಕಂದ್ರೆ ರೀ ಸ್ವಲ್ಪ ಮೇವು ತರೋ ಐತ್ರಿ. ಅಣ್ಣನ ಬಂದವ್ರು, ಅದಕ್ಕೆ ಜಲ್ದಿ ತೊಗೊಂಡು ಹೋಗ್ಬೇಕು ಅಂತ. ಮತ್ತು ಇವತ್ತು ಕೊಲ್ಲಾಪುರಕ್ಕೆ ಬೇರೆ ಹೋದಿತ್ರಿ. ನಮ್ಮ ಥಾರ್ ಐತ್ರಿ ದಾದಂದ ಥಾರ್ ತೊಗೊಂಡ ಕೊಲ್ಲಾಪುರಕ್ಕೆ ಹೋದೈತಿ. ಯಾಕಂದ್ರೆ ಅದು ಥಾರ್ ಸರ್ವಿಸ್ ಬಂದಿತ್ರಿ. ಥಾರ್ ಸರ್ವಿಸಿಂಗ್ ಎಲ್ಲ ಮಾಡ್ಕೊಂಡು ಹಂಗೆ ಟೈಮ್ ಎಲ್ಲ ಸಿಕ್ತಂದ್ರೆ ಅಲ್ಲೇ ಗಣಪತಿಗಳು ಕೊಲ್ಲಾಪುರದ ಭಾರಿ ಭಾರಿ ಗಣಪತಿ ಅದಾವೆ ರೀ. ಸ್ವಲ್ಪ ನೋಡ್ರಿ, ತರಿಯಾಗಿ ನೋಡ್ರಿ ಕೊಲ್ಲಾಪುರ. ಮತ್ತು ಅಲ್ಲೇ ಒಂದು ಗಣಪತಿ ಸ್ಟ್ಯಾಚು ನೋಡೇನಿ ರೀ. ಫುಲ್ ದೊಡ್ಡದು ಗಣಪತಿ ಸ್ಟ್ಯಾಚು ಐತಿ. ಅದ್ರ ಮೇಲೆ ನೋಡ್ರಿ, ಅದು ಟೈಮ್ ಸಿಕ್ಕರೆ ಹೋಗಿ ಬರೋಣ್ರಿ. ಅಂತ ಮೇವು ಮಾಡ್ಕೊಂಡ್ರಿ. ಅದ ಬೆಳಗ್ಗೆ ಎದ್ದ ತಕ್ಷಣ ಡೈರೆಕ್ಟ್ ಇಲ್ಲೇ ಬಂದ್ರಿ. ಅದಕ್ಕೆ ಸ್ವಲ್ಪ ವಯಸ್ಸ ಮತ್ತು ಇದನ್ನೆಲ್ಲ ಆಗತೈತಿ. ಇಲ್ಲ ಬರಾಬರ್ ಮೇವು ಕಟ್ಕೊಂಡಿರ್ತೀವಿ. ಮೇವು ಕಟ್ಕೊಂತ ಕಟ್ಕೊಂಡ ಆಮೇಲೆ ಚೌಚಿ ಇಲ್ಲೇ ತೊಗೊಂಡ್ರಿ. ಆ ಕಡೆ ಏನ ತಾತೇವು ಬಾಗಿಗೆ ಕಡೆ ಐತಿ ನೋಡ್ರಿ, ಆ ಕಡೆ ಏನ ಹೋದ್ಬೇಡ್ರಿ. ಚೌಚಿ ಎಲ್ಲ ಕಟ್ಕೊಂತ ಚೌಚಿ ಕಟ್ಕೊಂತ ಹೋಗ್ಬಿಡ್ರಿ ಅಂತ.
ಈಗಲ್ದ್ರ ಮನೆ ಬಂದ ಫ್ರೆಶ್ ಆಗಿ ನಾಷ್ಟ ಎಲ್ಲ ಮಾಡಿನ್ರಿ. ಮನೆ ಕೀಲಿಗೆ ಎಲ್ಲರೂ ಊರಿಗೆ ಹೋಗಿದಾರ ಅನ್ನರಿ. ಈಗಲ್ದ್ರ ಅದು ಥಾರ್ದ ಸರ್ವಿಸಿಂಗ್ ಹೋಗಿದ್ರಲ್ಲಿ ಅದು ಹೋಗ್ರಿ ಆತ. ಅಣ್ಣ ಫೋನ್ ಮಾಡಿರಿ ಬರ್ಕಾರ ಅಂತ ಅವ್ರ ಥಾರ್ ತೊಗೊಂಡ. ಅವ್ರ ಮನೆ ಇಲ್ದ್ರ ಈ ಕಡೆ ಗಲ್ಯಾಗ ಐತ್ರಿ. ಅವ್ರು ಅಷ್ಟು ತನಕ ಗಾಡಿದಾಗ ಏರ್ಕೊಂಡ್ರಿ ಅದ ಟ್ರಾಕ್ಟರ್ದಾಗ ಅದಾಗ ಟೈಮ್ ಪಾಸ್ ಮಾಡ್ಕೊಂಡ್ರಿ. ಅಣ್ಣ ಬರೋಣ ಹೋಗಿ ಬರ್ತೇನೆ ಅಂತ ನೋಡಿ. ಈ ಕಡೆ ಇದ್ರಿ ಅಣ್ಣಗಳ ಮನೆ. ಅಲ್ಲಿ ನೋಡಿದ್ರಲ್ಲಿ ಅಲ್ಲಿ ಥಾರ ಅದ್ರಾಗ ತೊಗೊಂಡು ಬರ್ತಾರೆ ದಾದ ರೀ. ಅದನ್ನ ಅನ್ಕೊಂಡು ಬರ್ತೇನೆ ಅಂತ. ಒಂದು ಮತ್ತೆ ಮರ್ತಿದ್ದಾನೆ ರೀ, ಹಾಲು ಕೊಟ್ಟಿಲ್ಲ ರೀ ಇವತ್ತು. ಪಾಪ ದಾರಿ ತೆಗೆದು ಇದಾರೆ ರೀ, ಯಾರಿಗೆ ಹಾಲು ತೆಗೆದಿಟ್ಟಿಲ್ಲ. ಹಾಲು ಅಷ್ಟು ತೆಗೆದಿಟ್ಟ ಟೈಮ್ ತೊಗೊಂಡವು. ಇದಿಲ್ದ್ರ ನಮ್ಮ ಥಾರ್ ಶೆಡ್ ಐತ್ರಿ, ಶೆಡ್ ಓಪನ್ ಮಾಡ್ರಿ ಅಂತ.
ಹಂಗ ನೋಡ.
ಇಲ್ಲ ಅದ ಮಜಾ ಬರ್ತೈತಿ ಅದನ್ನ ಶೆಡ್ ಇದನ್ನ. ಇದು ಇಲ್ಲ, ಇದು ಯೂಟ್ಯೂಬ್ ತೊಗೊಂಡು ಇದನ್ನ ಕ್ಲಿಪ್.
ಯಾರ ಕಲ್ಲೂರು ಶೆಡ್ ಕಡೆ ಬರ್ರಿ ನೋಡು, ಯಾರು ತಾಕತ್ತೈತನ್ನೇ.
ಇಲ್ಲಿಲ್ದ್ರ ನಮ್ದು ಮಾನ್ಸ್ಟರ್ ಥಾರ್ ಐತಿ ನೋಡ್ರಿ. ಹೆಂಗೈತಿ ನೋಡ್ರಿ. 4x2 ಐತ್ರಿ ಅದ, 4x4 ಅಲ್ಲ, 4x2 ಐತಿ. ಹಿಂದ್ಕಿನ ಸಲ ಒಬ್ಬರು ಯಾರೋ ಕೇಳಿರಿ ಥಾರ್ ದೋಷ ಅವಾಗ ಇದು ಯಾವ್ದು 4x4 ಐತೆ 4x2 ಐತೆ ಅಂತ. 4x2 ಐತಿ. ಒಂದು ಸ್ಮಾಲ್ ಮಿಸ್ಟೇಕ್ ರೀ, ಏನಂದ್ರೆ ಥಾರ್ ತೊಗೊಂಡ ಕೊಲ್ಲಾಪುರಕ್ಕೆ ಹೋದಿಲ್ಲ ರೀ, ಈಚಲ್ ಗರ್ಜಿಗೆ ಹೋದಿತ್ತು ಅಂತ. ಕೊಲ್ಲಾಪುರದ ಈಚಲ್ ಗರ್ಜಿಗೆ ಎರಡು ಕಡೆ ಸರ್ವಿಸ್ ಇದಾವ್ರಿ. ಇದನ್ನ ಸರ್ವಿಸ್ ಸೆಂಟರ್ ದಾದಾ ಏನಂತಾರೆ ಈಚಲ್ ಗರ್ಜಿಗೆ ಹೋಗೋಣ ಅಂತ ಹೇಳ್ತಾರು. ಅದಕ್ಕೆ ಈಚಲ್ ಗರ್ಜಿಗೆ ಹೋಗ್ರಿ ಅಂತ. ಇಲ್ದ್ರ ಕುರ್ದ್ವಾಡ್ ಸೆನೆ ಬೈಂದವ್ರಿ. ಥಾರ್ದಾಗ ಕುಯ್ತಂದ್ರೆ ಏನೈತಿ ಆಮೇಲೆ ಬೇರೆ ಲೆವೆಲ್ ಥ್ರಿಲ್ ಸಿಗ್ತೈತಿ. ಒಂಥರ ಹಿಂಗೆ ಗ್ಯಾಂಗ್ಸ್ಟರ್ ಫೀಲ್ ಬಂದಂಗೆ ಆದೈತಿ. ಅಷ್ಟು ಕೆಟ್ಟ ಐತ್ರಿ ಈ ಥರ ಐತಿ. ಮತ್ತು ಡ್ರೀಮ್ ಐತ್ರಿ ತೊಗೊಳ್ಬೇಕು ಅಂತ. ನಾನು ಮುಂದೆ ಭಾಳ ಐತದ ಇದು ತೊಗೋಬೇಕಂದ್ರೆ ಭಾಳ ಕಟ್ಟಿ ಐತಿ. ಇಲ್ಲ ನೋಡಿಲ್ರಿ ಮ್ಯಾಪ್ ಹಚ್ಚಿ ಹೊಂಟಿದವ್ರಿ. ಈಗ ಈ ಕುರ್ದ್ವಾಡ್ದಾಗ ಇದಾವು. ಇನ್ನು ಇಲ್ಲಿಂದ 18 ಕಿಲೋಮೀಟ್ರ್ ಐತ್ರಿ ಇಚಲ್ಕರಂಜಿ. ಇಚಲ್ಕರಂಜಿಗೆ ಹೋಗೈತಿ. ಗಣಪತಿ ಬಗ್ಗೆ ಸಲುವಾಗಿ ಡೆಕೋರೇಷನ್ ಎಲ್ಲ ಮಾಡ್ಯಾರ ನೋಡ್ರಿ. ಈಗೆಲ್ಲ ಇಚಲ್ಕರಂಜಿ ಹೊಂಟಿದ್ದು ರೀ, ತಕೋಡಿದಾಗ ಇದಾವ ಈಗ. ನೋಡ್ರಲ್ಲ ಗಣಪತಿ ಯಾವ ಥರ ಐತಿ, ಪಚ್ಚ ಗುಣ್ಸ್ಯಾರ ನೋಡ್ರಿ. ಅಣ್ಣ ಎಷ್ಟು ಬಡಿ ಐತ್ರಿ ಗಣಪತಿ?
17 ಫೂಟ್ ರೀ, 17 ಫೂಟ್ ಗಣಪತಿ ಐತಿ ನೋಡ್ರಿ. ಪಚ್ಚ ಐತಲ್ರಿ. ಇವತ್ತೇನು ವಿಸರ್ಜನೆ ಏನ್ರಿ? ಗಣಪತಿ ಪಚ್ಚ ಐತಿ, ಪಚ್ಚ ಐತನ ಗಣಪತಿ. ಈಗ ಇಲ್ಲದ್ರೆ ಇಚ್ಚಲ್ ಖರ್ಚಿಗೆ ಸರ್ವಿಸಿಂಗ್ ಬಂದ್ರಿ. ಇದ್ರ ಥಾರ್ ಏನೈತಿಲ್ಲ, ಥಾರ್ ಸರ್ವಿಸಿಂಗ್ ಎಲ್ಲ ಐತ್ರಿ. ಅವೆಲ್ಲ ಚೆಕ್ ಮಾಡೋದ. ಮತ್ತು ಅಲ್ದಿದ್ರ ಈ ಒಳಗೊಂದು ಇದನ್ನಾಗೈತ್ರಿ. ಒಳಗಿದ್ರೆ ಇಲ್ಲಿ ಇದನ್ನ ಹಾಕ್ತೀನಿ ನೋಡಿ, ಚಾರ್ಜಿಂಗ್ ಎಲ್ಲ ಹಾಕ್ಸಲು ಇದೊಂದು ಪಾಯಿಂಟ್ ಐತ್ರಲ್ಲ. ಈ ಪಾಯಿಂಟ್ ಇಲ್ದ್ರೆ ವರ್ಕ್ ಆಗತ್ತಿಲ್ಲ ಒಳಗೆ. ಇದನ್ನೊಂದು ಚೆಕ್ ಮಾಡ್ಸೋದೈತಿ. ಇನ್ನು ಬರುವಾಗ ಭೀ ಟ್ರೈ ಮಾಡಿದ್ರು ಲಾಸ್ಟ್ ಟೈಮ್ ಒಮ್ಮೆ, ಅಂದ್ರೂ ಆಗಲಿಲ್ಲ. ಅದೊಂದು ಚೆಕ್ ಮಾಡ್ಕೊತಂದ್ರೆ ಅಂತ. ಅದಾಗನೆಲ್ಲ ಪೂರಾ ವಾಶ್ ಮಾಡ್ತಾರೆ ರೀ. ಧಾನ್ಯ ಐತಿ ನೋಡ್ರಿ. ಅದು ಗೇರ್ದು ಭೀ ಸ್ವಲ್ಪ ಪ್ರಾಬ್ಲಮ್ ಆಗತೈತಿ ರೀ ಹಾಕುವಾಗ. ಅದನ್ನ ಭೀ ಹೇಳ್ರು ದಾದಾ, ನೋಡ್ತಾರೆ ನೋಡಿ.
सेकंड में फर्स्ट, सेकंड से फर्स्ट में, फर्स्ट आपको इमीडिएट नहीं जाएगा। फर्स्ट के लिए कभी भी गाड़ी रुकाना पड़ता है, फिर फर्स्ट वो थोड़ा सेकंड से फिर फर्स्ट,
ಓ, ಯಾವ ಯಾವ ಥರ ಹೇಳ್ತಾರೆ ಹೇಳ್ರಿ. ಫಸ್ಟ್ ಗೇರ್ ಇರ್ತೀವಿ, ಫಸ್ಟ್ ಗೇರ್ ಹೋಗಿಲ್ಲ ಸ್ವಲ್ಪ ಜಡ ಬರ್ತೈತಿ.
कभी भी रिवर्स गियर और फर्स्ट
ಸೆಕೆಂಡ್ ಗೇರ್ ಇರ್ತದೆ, ಅದಕ್ಕಿಂತ ಸ್ವಲ್ಪ ಲೂಸ್ ಬರ್ತೈತಿ. ಥರ್ಡ್ ಗೇರ್ ಅದಕ್ಕಿಂತ ಈಸಿ ಆಗ್ತೈತಿ. ಮತ್ತು ಫೋರ್ತ್ ಗೇರ್ ಅದಕ್ಕಿಂತ ಫುಲ್ ಈಸಿ ಆಗ್ತೈತಿ. ಫಸ್ಟ್ ಗೇರ್ ಇಲ್ಲದ್ರ ಅಷ್ಟು ಆ ಥರ ಜಡ ಬರತೈತಿ ಅಂತಾರೆ ಗಾಡಿಗಳು.
एकदम स्लो कर, एकदम स्लो करके धीरे से डालना एकदम जाएगा नहीं।
ನಮಗೂ ಥಾರ್ ಬಗ್ಗೆ ಅಟ್ಟೇನು ನಾಲೆಜ್ ಇಲ್ರಿ. ಇವಾಗ ಫಸ್ಟ್ ದಾದಾ ತೊಗೊಂಡಾರದ. ಈಗ ಇಲ್ಲದ್ರ ಅದು ಅಲ್ಲಿ ಇದನ್ನಾಗೈತ್ರಲ್ಲ, ವರ್ಕ್ ಆಗೋಲೈತ್ರಲ್ಲ, ಅದ್ರ ಸಲುವಾಗಿ ಈಚೆ ಕಡೆ ಕೆಳಗಿನ ವಿಚಾರ ನೋಡ್ರಿ. ಮತ್ತು ಇಲ್ದ್ರ ಇದ ನೋಡ್ತಿರ್ಲಿ, ಸಣ್ಣ ಸಣ್ಣ ಇವು ಫೀಸ್ ಅವ್ರು ಇಷ್ಟು ಸಣ್ಣ ಸಣ್ಣ ಗಾಡಿವು ಇದೆ ನೋಡ್ರಿ. ಪೂರ ಎಲ್ಲ ಫೀಸ್ಗಳು ಇದೇ ನೋಡ್ತೇವೆ, ಎಲ್ಲ ಫೀಸ್ಗಳು ಇದಾವ್ರಿ. ಮತ್ತಲ್ರಿ ಮುಂದಿಂದ ಭೀ ವಿಚಾರ ನೋಡಿ ತೆಗದ್ರಿ ನೋಡ್ರಿ, ಥಾರ್ ಒಳಗೆ ಹೆಂಗಿರ್ತಂತ ಪೂರ ಎಲ್ಲ. ದಾದಾ ಇಲ್ಲದ್ರೆ ರಿಪೇರಿ ಮಾಡ್ಕರಿ, ನೋಡ್ಕರ್ರಿ, ಚೆಕ್ ಮಾಡ್ಕರು ಏನಾಗೈತೆ ಏನಂತ. ಈಗ ಇಲ್ಲದ ಥಾರ್ದೊಂದು ದೊಡ್ಡ ಪ್ರಾಬ್ಲಮ್ ಐತೆ ನೋಡ್ರಿ. ಏನಂದ್ರೆ ಅದನ್ನೆಲ್ದ್ರ ಅಪ್ಡೇಟೆಡ್ ಮಾಡೋದಿತ್ರಿ ಥಾರ್ ಗಾಡಿ ಒಳಗೆ. ಅದ್ರ ಅಪ್ಡೇಟ್ ಆಗುಲತ್ರಿ. ಇಲ್ಲಿ ಅಪ್ಡೇಟ್ ಮಾಡ್ಬೇಕಾದ್ರೆ ಕೊಲ್ಲಾಪುರಕ್ಕೆ ತೊಗೊಂಡು ಹೋಗ್ಬೇಕತ್ತ. ಮತ್ತೊಂದು ಚಿಪ್ ಒಂದು ಹೋಗಿದ್ರೆ ಚಿಪ್ ಬಿ ಇಲ್ಲತ್ತರಿ ಇವ್ರ ಕಡೆ. ಒಳಗಿನ ಚಿಪ್ ಒಂದು ಬದಲಾಸು ಐತಿ, ಅದು ಭೀ ಇಲ್ಲತ್ತ. ಅದನ್ನ ಭೀ ತರಬೇಕಾದ್ರೆ ಇಲ್ಲಿ ಲೋಕಲ್ ಸಿಟಿದೆಲ್ಲ ಕೊಲ್ಲಾಪುರಕ್ಕೆ ಹೋಗಿ ಹಾಕೊಂಬರ್ಬೇಕು ಅಂತಂದ್ರಿ. ಲೋಕಲ್ ಸಿಗಂತ ಕೊಲ್ಲಾಪುರದಾಗ ಬೆಸ್ಟ್ ಇರ್ತಾವು. ಅದಕ್ಕೆ ಅಣ್ಣ ಅನ್ಕರ್ರಿ, ಇನ್ನು ಇಲ್ಲಿ ಸರ್ವಿಸಿಂಗ್ ಬಂದಿಲ್ಲ, ಸರ್ವಿಸಿಂಗ್ ಕ್ಯಾನ್ಸಲ್ ಮಾಡ್ನು, ಕೊಲ್ಲಾಪುರಕ್ಕೆ ಹೋಗೋಣ ಸರ್ವಿಸಿಂಗ್ ಅಂತ. ಇಲ್ದ ಕೊಲ್ಲಾಪುರ ಶೋರೂಮ್ದವ್ರು ಫೋನ್ ಮಾಡಿದ್ವಿ ರೀ, ಅಪಾಯಿಂಟ್ಮೆಂಟ್ ಎಲ್ಲಿ ಸಿಗ್ತೇನಂತ. ಅವ್ರು ಅಂದ್ರಿ ಶುಕ್ರವಾರ ಬರ್ರಿ, ಇವಾಗ ಇಲ್ದ ಅಪಾಯಿಂಟ್ಮೆಂಟ್ ಎಲ್ಲ ಏನಿಲ್ಲ, ಇವಾಗ ಭಾಳ ಥಾರ್ಗಳು ಭಾಳ ಬಂದವು, ಅದ್ರೆಲ್ಲ ಸರ್ವಿಸ್ ಎಲ್ಲ ಐತಂತ. ಅದಕ್ಕೆ ಇಲ್ದತ್ರ ಮತ್ತಿನ್ನು ಶುಕ್ರವಾರ ಬರೋಣ್ರಿ ಆತ. ಈಗ ಇಲ್ರಿ, ಇಲ್ಲಿ ಬಂದಿಂದೆಲ್ಲ ವೇಸ್ಟ್ ಐತ್ರಿ. ಇವತ್ತು ಬೆಳಿಗ್ಗೆ ಅದು ಎಲ್ಲ ಕೆಲಸ ಮುಗಿಸಿ ಜಲ್ದಿ ಬಂದಿದ್ರಿ. ನಾ ನಂದು ಭೀ ಕೆಲಸ ಮುಗಿಸ್ರಿ. ಅಣ್ಣ ಇಲ್ದ್ರೆ ಆ್ಯಪ್ ಡೆವಲಪರ್ ಇದಾರೆ, ಆ್ಯಪ್ ಕೆಲಸ ಅವ್ರದ್ದು ಏನೇನು ಇರ್ತದೆ ಅದೆಲ್ಲ ಮುಗಿಸ್ ಬಂದಿರು. ಇನ್ನು ಮತ್ತೆ ಶುಕ್ರವಾರ ಬರ್ಬೇಕು ರೀ, ಶುಕ್ರವಾರ ಬರೋಣ್ರಿ ಅಂತ. ಥಾರ್ ಸರ್ವಿಸಿಂಗ್ ದಿವಸ ಈ ಥರ ಆಗ್ತದೆ ಎಕ್ಸ್ಪೆಕ್ಟ್ ಮಾಡ್ಲಾಯ್ತ್ರಿ. ನಾವ್ ಮಾಡಿದ್ರು ತಾಳೆ ಹೆಂಗಿತ್ತಲ್ರಿ ಅನ್ನೋದ ಇಲ್ಲಿ ಬಂದು ಎಲ್ಲ ಕೆಲಸ ಮುಗಿಸ್ಕೋದ್ರಿ, ಅದಾಗ ಟೈಮ್ ಸಿಗ್ತಂದ್ರೆ ಎಲ್ಲ ತಿರುಗಿ ಹೇಳೋದು ಏನಾರು ಮಾಡೋದು, ಆ ಥರ ಪ್ಲ್ಯಾನ್ ಇತ್ತು. ಆದ್ರೆ ಇಲ್ಲಿ ಬರೋಣ ಎಲ್ಲ ಕೆಲ್ಸ ಭೀ ಆಗ್ಲಿಲ್ಲ ರೀ. ಒನ್ ಡೇ ವೇಸ್ಟ್ ಭೀ ಆಯಿತು. ಅನ್ನೋದು ಭೀ ಕೆಲಸ ವೇಸ್ಟ್ ಆಯಿತು, ನಂದು ಭೀ ಅಲ್ಲದ್ರೆ ಹೊಲ್ದಾಗ ಏನಾರು ಕೆಲಸದ್ದು ಅದು ಭೀ ವೇಸ್ಟ್ ಆಯ್ತು. ನಂತರ ಬೇರೆ ಆಪ್ಷನ್ ಇಲ್ಲ ರೀ. ಇನ್ನು ಮನೆ ಹೊಂಟ್ರದ ಶುಕ್ರವಾರ ಬರೋಣ ರೀ.
ಅಭಿಷೇಕ ಪ್ರಿಯನೇ ಅಯ್ಯಪ್ಪ, ಅಖಿಲಾಧಾರನೆ ಅಯ್ಯಪ್ಪ.
ಥಾರ್ ತೊಗೊಂಬಂಡ ಮನಿಗೆ ಹಚ್ಚಿ ಸ್ವಲ್ಪ ಏನು ಡೈಲಿ ಕೆಲಸ ಇತ್ತು ನೋಡ್ರಿ ರೂಟೀನ್, ಅದೆಲ್ಲ ಮುಗಿಸ್ಕೊಂಡು ನಮ್ಮ ಜುಗುದಾಗಿಲ್ಲದ್ರ ಅಯ್ಯಪ್ಪ ಸ್ವಾಮಿ ಪೂಜೆ ಐತ್ರಿ, ಅದಕ್ಕೆ ಪೂಜೆ ಎಲ್ಲ ಜುಗುಳಕ್ಕೆ ಬಂದನು. ಈಗ ಪೂಜೆ ಎಲ್ಲ ಅಟೆಂಡ್ ಮಾಡ್ರಿ ನೋಡ್ರಲ್ಲ ಪೂಜೆ ಏನ್ರ ಒಂದು ಅರ್ಧ ಗಂಟೆ ಆಗ್ರಿ, ಒಂದು ತಾಸು 2 ತಾಸು ಪೂಜೆ ಇತ್ತು. ಸ್ವಾಮಿದ ಅಭಿಷೇಕ ಅದಾಗ ಅದನ್ನ ಸ್ವಚ್ಛ ಮಾಡಿ ಮತ್ತೆ ಅದ್ರ ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಎಲ್ಲ ಇತ್ತು. ಅದು ಪೂಜೆ ಎಲ್ಲ ಇವಾಗ ಐತ್ರಿ. ಇನ್ನಿಲ್ದರ ಪ್ರಸಾದ ತೊಗೊಂಡನು ಮನೆಗೆ ಎಲ್ಕ ಪ್ರಸಾದ ಕೊಟ್ರಿ, ಪ್ರಸಾದ ತೊಗೊಂಡನು. ಮತ್ತೆಲ್ಲರ ಊಟದ ಭೀ ಇಟ್ಟಾರಿ. ಇಲ್ದ ಅಕ್ಕನ ಮನೆ ಇಲ್ಲಿ ನಮ್ಮ ಜೋಳದಾಗ ಒಂದು ನಮ್ಮ ಅಕ್ಕನ ಮನೆ ಐತ್ರಿ, ಅಲ್ಲಿ ಸ್ವಲ್ಪ ಕೆಲಸ ಐತಿ, ಅದಟ್ಟು ಮುಗ್ಸ್ಕೊಂಡ್ ಬಂದ್ರತ್ತ ಏನು ಪ್ರಸಾದ ತೊಗೊಂಡ್ರಿ ಆ್ಯಂಡ್ ಊರಿಗೆ ಹೋಗಿ ಬರ್ತೇನೆ. ಇಲ್ದ ಮನೆಗೆ ಬಂದು ರೀ, ಗಣಂದಲ್ದ್ರ ವಾಚ್ ಎಬ್ಸ್ಕೊಂಬಂದು ನೋಡ್ರಿ. ಅವ್ಗೆ ಏನೋ ಗಿಫ್ಟ್ ಕೊಟ್ಟಿರ್ತಾರೆ ಗಣಪತಿಯಾಗ, ಅದ್ರ ಸಲುವಾಗಿ ಮನ್ಯಾಗ ಇಟ್ಟಿದ್ರೆ ಚಾರ್ಜಿಂಗ ಕಾಣಿಸ್ತು, ಎಬ್ಸ್ಕೊಂಡ್ ತೊಗೊಂಬಂದ್ಬಿಟ್ನ. ಇನ್ನಿದ್ ನಮ್ಗೆ ರೀ ಆ ದೋಸ್ತನ್ ತೊಗೊಂಬಂದು ನೋಡ್ರಿ ಹಿಂದ್ ಕಿಲೋಮಿ ಅದು ಯಾವಾಗ ಕೊಟ್ಟು ಹೇಳ್ರಿ, 4-5 ತಿಂಗಳಾಗ ನಾ ಏನು ಬಂದು ಹೋದ ದೋಸ್ತ್ ಅರ್ಧ ನನ್ನ ಕಡೆನೇ. ಈಗಲ್ರಿ ಒಂದು ತೊಗೊಂಬಂದನು. ಇದ್ರದ್ರ ಸ್ಕ್ರೀನ್ ಟಚ್ ಐತ್ರಿ, ಭಾರಿ ಐತಿ, ಯೂಸ್ ಮಾಡೋದು ಕೆಲವೊಂದು ದಿವಸ ಎಂಟು ಕೊಟ್ಟು ಬರ್ತಂತ. ಚಾರ್ಜರ್ ತೊಗೊಂಬಂದಿಲ್ಲ, ಚಾರ್ಜರ್ ನಾಳೆ ನಮ್ಮ ಕಡೆ ಇಸ್ಕೊಂಡಂತ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ದಿದ್ರೆ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಆ್ಯಂಡ್ ಇವತ್ತಿನ ವಿಡಿಯೋ ಎಲ್ಲ ಚೆನ್ನಾಗಿ ಲೈಕ್ ಶೇರ್ ಫಾಲೋ ಮಾಡಿರಿ. ರಾಧೆ ರಾಧೆ.